Hello hi friends, welcome to my cooking channel. ನಾನಿವತ್ತು ಕುಕ್ಕರಲ್ಲಿ ಮಾಡಿರುವಂತಹ ಬೆಳಗಿನ ಒಂದು ಒಳ್ಳೆ ತಿಂಡಿಯನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಕೇವಲ ಒಂದು ಲೋಟ ಅಕ್ಕಿಯನ್ನು ಉಪಯೋಗಿಸಿ ಮಾಡಿರುವಂತಹ ತಿಂಡಿ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಮೃದುವಾಗಿರುವಂಥ ಸಾಫ್ಟ್ ಆಗಿರುವಂತಹ ಒಂದು ಕುಕ್ಕರಲ್ಲಿ ಮಾಡಿರುವಂತಹ ಬೆಳಗ್ಗಿನ ತಿಂಡಿ ಹೇಗೆ ಮಾಡೋದಂತ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಲೋಟ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ, ಒಂದು ಐದು ಅವರು ನೆನೆಸಿದ್ದನ್ನು ನೋಡಿ. ನಂತರ ಇದಕ್ಕೆ ನಾನು ಒಂದು ಮುಷ್ಟಿಯಷ್ಟು ಅವಲಕ್ಕಿ, ಅಂದರೆ ಪೇಪರ್ ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ ಒಟ್ಟಿಗೆ ಅದೇ ಅಕ್ಕಿಯ ಬೌಲಿಗೆ. ನೋಡಿ, ನಂತರ ಚೆನ್ನಾಗಿ ಅದನ್ನು ಎರಡು ಸಲ ವಾಶ್ ಮಾಡಿ ಮಿಕ್ಸಿ ಜಾರಿನಲ್ಲಿ ರುಬ್ಬುವ. ಕೇವಲ ಇದು ಇಪ್ಪತ್ತೇ ನಿಮಿಷ ಸಾಕು. ಕುಕ್ಕರಲ್ಲಿ ಬೆಳಗ್ಗಿನ ತಿಂಡಿ ಬೇಗ ರೆಡಿ ಆಗ್ತದೆ. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ ಈಗ ಅಕ್ಕಿಯನ್ನು ತೊಳೆದು. ನಂತರ ಇದಕ್ಕೆ ಒಂದು ಬೆಲ್ಲ ಹಾಕ್ತಾ ಇದ್ದೇನೆ, ಒಂದು ತುಂಡು. ಸ್ವಲ್ಪ ಸಪ್ಪೆ ಅನಿಸಿದರೆ ಸ್ವಲ್ಪ ಹಾಕಿ ನೋಡಿ, ಒಂದು ಎರಡು ಪೀಸ್ನಷ್ಟು ದೊಡ್ಡ ಹಾಕಿದರೆ ಸಾಕು. ನಂತರ ಇದಕ್ಕೆ ಏಲಕ್ಕಿ ಕಾಳು ಹಾಕ್ತೇನೆ. ನೋಡಿ, ನಾನು ಇಷ್ಟು ಏಲಕ್ಕಿ ಕಾಳನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ಇಷ್ಟು ಬೇಡದ್ರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ನೋಡಿ, ನಂತರ ಇದನ್ನೀಗ ರುಬ್ಬುವ ನಾವು. ಇದಕ್ಕೆ ಸ್ವಲ್ಪ ಒಂದು ಸೌಟಿನಷ್ಟು ಕುಚಲಕ್ಕಿ ಅನ್ನ ಹಾಕ್ತೇನೆ, ಯಾಕೆಂದರೆ ಸಾಫ್ಟ್ ಆಗಲಿಕ್ಕೆ. ನೋಡಿ, ಈ ಥರ ರುಬ್ಬಿ ಈ ಥರ ಹದಕ್ಕೆ ನಾನು ಅಕ್ಕಿ ಇದನ್ನು ತಗೊಂಡಿದ್ದೇನೆ ರುಬ್ಬಿದಂತಹ. ನಂತರ ಇದಕ್ಕೆ ನಾನು ತೆಂಗಿನ ತುರಿ, ಒಂದು ಹೋಳು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಒಂದು ಇಡೀ ಅಲ್ಲ, ಒಂದು ಹೋಳು ತೆಂಗಿನಕಾಯಿಯನ್ನು ಚೆನ್ನಾಗಿ ತುರಿದುಕೊಂಡು ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ನಾನು ಅದಕ್ಕೇ ರುಬ್ಬಿದಂತಹ ಅಕ್ಕಿ ಹದ ಆಗಿರುವಂತಹ ಹಿಟ್ಟಿಗೆ ಹಾಕ್ತೇನೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಬಹಳ ಬೇಗ ಆಗುವಂತಹ ಒಂದು ಬೆಳಗಿನ ತಿಂಡಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಂತರ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು ಚಿಟಿಕೆ ಹಾಕಿದರೆ ಸಾಕು. ನೋಡಿ, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಎರಡು ನಿಮಿಷದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ. ನೋಡಿ, ಈಗ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೇನೆ, ಒಂದು ಮೂರು ದೊಡ್ಡ ಸೌಟಿನಲ್ಲಿ ಎಣ್ಣೆ ಮತ್ತು ಸಾಸಿವೆ, ನೋಡಿ ಕರಿ ಲೀವ್ಸ್, ಮತ್ತು ನೋಡಿ ಎರಡು ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರ್ತದೆ. ಮತ್ತು ಒಂದು ಈರುಳ್ಳಿ ಸಣ್ಣಾಗಿ ಹಚ್ಕೊಂಡಿದ್ದು. ಇದೀಗ ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡುವ, ಕೆಂಪಗಾಗರ ಕೆಂಪಗೆ ಆಗುವವರೆಗೂ. ತುಂಬ ಸುಲಭವಾಗಿ ಮಾಡುವಂತಹ ಬೆಳಗ್ಗಿನ ತಿಂಡಿ ಇದು. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದು ತುಂಬ ಒಳ್ಳೆಯದಾಗ್ತದೆ ಈ ಥರ ತಿಂಡಿ ಮಾಡೋದ್ರಿಂದ. ನಮಗೆ ಒಂದು ವೇಳೆ ಅಕ್ಕಿ ಎಲ್ಲ ನೆನೆಸಾಗಿ ರುಬ್ಬಲಿಕ್ಕೆಲ್ಲ ಟೈಮ್ ಇಲ್ಲದಿದ್ದರೆ, ಮಾರ್ನಿಂಗ್ವರೆಗೆ ವೇಟ್ ಮಾಡಲಿಕ್ಕೆ ಆಗುವುದಿಲ್ಲದ್ರೆ ಈ ಥರ ಒಮ್ಮೆ ಮಾಡಿ ನೋಡಿ ಬೆಳಗಿನ ತಿಂಡಿಯನ್ನು. ನೋಡಿ, ಈಗ ಹಾಕ್ತಾ ಇದ್ದೇನೆ ಮಿಕ್ಸ್ ಮಾಡಿರುವಂತಹ ತೆಂಗಿನ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೇನಲ್ಲ, ಅದನ್ನು ನೋಡಿ ಚೆನ್ನಾಗಿ ಒಂದು ಸಲ ಕುಕ್ಕರಲ್ಲಿ ಹಾಕಿದ ನಂತರ ಮಿಕ್ಸ್ ಮಾಡಬೇಕು. ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ತಿಂಡಿ ರೆಡಿ ಆಗ್ತದೆ. ನೋಡಿ, ಕುಕ್ಕರನ್ನು ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಇಡ್ತೇನೆ. ನೋಡಿ, ವಿಸಿಲ್ ತೆಗಿಬೇಕು ಮಾತ್ರ. ನೋಡಿ, ಈ ರೀತಿ ರೆಡಿಯಾಗಿದೆ. ನೋಡಿ, ಜಾಸ್ತಿ ಟೈಮೇ ಬೇಕಿಲ್ಲ, ಇಪ್ಪತ್ತು ನಿಮಿಷ ಇದ್ದರೆ ಸಾಕು. ತುಂಬ ಸಾಫ್ಟ್ ಆಗಿರುವಂತಹ ಕುಕ್ಕರಲ್ಲಿ ತಯಾರಿಸಿರುವಂತಹ ಬೆಳಗ್ಗಿನ ತಿಂಡಿ ಈಗ ರೆಡಿಯಾಗಿದೆ.
ಕುಕ್ಕರಲ್ಲಿ ತಯಾರಾಗಿರುವಂತಹ ಬೆಳಗ್ಗಿನ ತಿಂಡಿ ಈಗ ರೆಡಿಯಾಗಿದೆ, ತುಂಬ ಸಾಫ್ಟ್ ಆಗಿ. ನೋಡಿ, ನಾನು ಕಟ್ ಕಟ್ ಮಾಡಿ ಒಂದು ಬಟ್ಟಲಲ್ಲಿ ಹಾಕಿ ತಗೊಂಡಿದ್ದೇನೆ. ನೋಡಿ ಎಷ್ಟು ಸಾಫ್ಟ್ ಇದಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ರುಚಿ ಸಹ ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ನೋಡಿ ಇಷ್ಟು ಸಾಫ್ಟ್ ಉಂಟು. ನೋಡಿ ನೋಡಿ ಸ್ಪಾಂಜ್ ಥರ ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ನಿಮಗೆ ನಾನು ಮಾಡಿರುವಂತಹ ಕುಕ್ಕರಲ್ಲಿ ಮಾಡಿರುವಂತಹ ಬೆಳಗ್ಗಿನ ತಿಂಡಿ ಕೇವಲ ಒಂದು ಲೋಟ ಅಕ್ಕಿ ಉಪಯೋಗಿಸಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.